ಕುಣಿಗಲ್ ತಾಲೂಕಿನ ಒಂದು ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿ ಮುಂದೆ ನಾವಿಲ್ಲಿ ಧರಣಿ ಮಾಡ್ತಾ ಇದೀವಿ. ಸೊ ವಿಚಾರ ಇಷ್ಟನೇ, ಕುಣಿಗಲ್ ತಾಲೂಕು ಹುಲಿಯೂರುದುರ್ಗ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿರ್ತದೆ. ಒಬ್ಬ ಅದು ಸಾಮಾನ್ಯ ಒಬ್ಬ ಯಾರೋ PDOನೋ ಸೆಕ್ರೆಟರಿನೋ ಅಥವಾ EOನೋ ಮಾಡಿರೋ ಕೆಲಸ ಅಲ್ಲ ಅದು. ಒಬ್ಬ ಬಿಲ್ ಕಲೆಕ್ಟ್ರು ತನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿಸ್ಕೊಂಡು ಅದರಲ್ಲೂ ಕೆಲಸದಲ್ಲೂ ಅವ್ಯವಹಾರ ತೊಡಗಿಸ್ಕೊಂಡು ತನ್ನ ಯಾವುದೋ ಒಂದು ಕುಮ್ಮಕ್ಕಿಂದ ಇಷ್ಟೆಲ್ಲ ಅವ್ಯವಹಾರ ಮಾಡಿರೋ ವಿರುದ್ಧ
ಇರ್ಬೋದ್ರಿ. ಇಂಥ ಹಲ್ಕಟ್ ಕೆಲಸಗಳನ್ನ ಮಾಡಿ ದುಡ್ಡು ಮಾಡಿ ಏನ್ರಯ್ಯ ಸಂಪಾದಿಸ್ತೀರಾ? ಏನ್ರಯ್ಯ ಸಿಗ್ತದೆ ನಿಮ್ಗೆ? ನಿಮ್ಮ ಮಕ್ಳ ತಲೆ ಮೇಲೆ ನೀವೇ ಕಲ್ಲೆತ್ತಾಕ್ತಿರಲ್ರಯ್ಯ. ಈ ದೇಶ ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ಬೋದಪ್ಪ. ಇಂಥ ಹಲ್ಕ ಕೆಲಸಗಳನ್ನ ಮಾಡೋದ್ರಿಂದ ದೇಶ ಕಟ್ಟಕ್ಕಾಗತ್ತಾ? ಇಂಥ ಹಲ್ಕಟ್ ಅಧಿಕಾರಿಗಳು ಇವರೆಲ್ಲ ಏನು ಅಮಾನತ್ ಮಾಡ್ಬಿಟ್ರೆ ಆಗೋಯ್ತಾ? ಅಮಾನತ್ ಅಂದ್ರೆ ಏನು? ಅವನ್ನ ಕೆಲಸದಿಂದ ಸಸ್ಪೆನ್ಷನ್ ಅಲ್ಲಿ ಮಾಡ್ಬಿಡೋದು, ಮತ್ತೆ ಅವನ ಸಂಬಳನೂ ಬರುತ್ತೆ, ಮತ್ತೆ ಅವನ ಕೆಲಸಕ್ಕೂ ಸೇರ್ಕೋತಾನೆ. ಏನ್ರಯ್ಯ ಮಾಡ್ತಾ ಇದ್ದೀರಾ? ಏನು ನನಗಂತೂ ದೇಶದ ವಿಚಾರ ಬಂದಾಗ, ಸಾರ್ವಜನಿಕ ತೆರಿಗೆ ನಾನು ಕಬಳಿಸೋ ವಿಚಾರ ಬಂದಾಗ ಇನ್ನಿಲ್ಲದ ಆಕ್ರೋಶ ಬರುತ್ತೆ. ನಾವು ಯಾವ ಆದರ್ಶದಲ್ಲಿ ಬದುಕಬೇಕಾಗಿತ್ತು? ಒಂದು ದೀಪನ ಆರಿಸಿ ಇನ್ನೊಂದು ದೀಪ ಹಚ್ತಾರೆ ಬಸವಣ್ಣವರು. ಯಾಕೆಂದ್ರೆ ಇದು ರಾಜಧನದಿಂದ ಬಂದಿದ್ದ ದೀಪ, ಇದು ನಾನು ಅಧ್ಯಯನ ಮಾಡ್ತಾ ಇದ್ದೀನಿ, ಈಗ ನನ್ನ ಸ್ವಂತ ಓದು ಅದಕ್ಕೆ ಅಂತ ಹೇಳಿ ಹಾಕ್ತಾರೆ. ಎಂಥ ಆದರ್ಶಗಳನ್ನೇ ಇದು. ಬಸವಣ್ಣನ ಫೋಟೋ ಹಾಕೊಂಡ್ಬಿಟ್ಟು ಪುಗ್ತಿರಲ್ರಿ ಆ ರಾಜಕಾರಣಿಗಳು ಮತ್ತೆ ರಾಜಕಾರಣಿ ಹಿಂಬಾಲಿಕರು. ಇಲ್ಲಿ ಬಂದು ಕೇಳಿ, ನಮ್ದೇ ದುಡ್ಡು, ನಾವು ಬಟ್ಟೆ ತಗೋತೀವಿ, ಬೀಡಿ ಬೆಂಕಿ.
ಬಂಧುಗಳೇ ನಮಸ್ಕಾರ. ನಾನು ಚೆನ್ನಯ್ಯ, ಕೆಆರ್ಎಸ್ ಪಕ್ಷದ SC ಘಟಕದ ರಾಜ್ಯ ಕಾರ್ಯದರ್ಶಿ. ಸೊ ನಾವಿವತ್ತು ಕುಣಿಗಲ್ ತಾಲೂಕಿನ ಒಂದು ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿ ಮುಂದೆ ನಾವಿಲ್ಲಿ ಧರಣಿ ಮಾಡ್ತಾ ಇದೀವಿ. ಸೊ ವಿಚಾರ ಇಷ್ಟನೇ, ಕುಣಿಗಲ್ ತಾಲೂಕು ಹುಲಿಯೂರುದುರ್ಗ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿರ್ತದೆ. ಒಬ್ಬ ಅದು ಸಾಮಾನ್ಯ ಒಬ್ಬ ಯಾರೋ PDOನೋ ಸೆಕ್ರೆಟರಿನೋ ಅಥವಾ EOನೋ ಮಾಡಿರೋ ಕೆಲಸ ಅಲ್ಲ ಅದು. ಒಬ್ಬ ಬಿಲ್ ಕಲೆಕ್ಟ್ರು ತನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿಸ್ಕೊಂಡು ಅದರಲ್ಲೂ ಕೆಲಸದಲ್ಲೂ ಅವ್ಯವಹಾರ ತೊಡಗಿಸ್ಕೊಂಡು ತನ್ನ ಯಾವುದೋ ಒಂದು ಕುಮ್ಮಕ್ಕಿಂದ ಇಷ್ಟೆಲ್ಲ ಅವ್ಯವಹಾರ ಮಾಡಿರೋ ವಿರುದ್ಧ ನಾವಿವತ್ತ ಆತನ ಕೆಲಸದಿಂದ ವಜಾ ಮಾಡ್ಬೇಕು, ಶಾಶ್ವತವಾಗಿ ವಜಾ ಮಾಡಬೇಕು. ಮತ್ತೆ ಆತನ ವಿರುದ್ಧ ಕ್ರಿಮಿನಲ್ ಕೇಸ ದೂರು ದಾಖಲೆ ಮಾಡಿ ಏನು ಅಷ್ಟೆಲ್ಲ ನಷ್ಟ ಮಾಡಿದ್ದಾನೆ ಪಂಚಾಯತಿಗೆ, ಮತ್ತೆ ಸಾರ್ವಜನಿಕ ಹಣವನ್ನು ಅಷ್ಟೆಲ್ಲ ನುಂಗಿ ನೀರು ಕುಡಿದಾನೆ, ಅದನ್ನ ರಿಕವರಿ ಮಾಡಿಸ್ಬೇಕು. ಅಲ್ಲಿವರೆಗೂ ನಾವಿಲ್ಲಿ ಕುಂತಿರೋದು, ಈ ಧರಣಿನ ನಾವು ನಿಲ್ಸಲ್ಲ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಧರಣಿ ಕುಂತಿದೀವಿ. ಕೆಆರ್ಎಸ್ ಪಕ್ಷದವರು ಮತ್ತೆ ಒಂದಷ್ಟು ಸಂಬಂಧಪಟ್ಟ ಇಲಾಖೆ ಜನಸಾಮಾನ್ಯರು ಅಂದ್ರೆ ಗ್ರಾಮಸ್ಥರು. ಸೊ ಅವನ್ನ ಒಂದಷ್ಟು ಅವನ ಬಗ್ಗೆ ಹೇಳಲೇಬೇಕು. ಆತ ಇನ್ನೆಷ್ಟು ಮಟ್ಟಿಗೆ ಆ ಕಾನೂನನ್ನ ದುರುಪಯೋಗ ಪಡಿಸ್ಕೊಂಡಿರ್ತಾನೆ, ಆತನ ಹಿಂದೆ ಇನ್ನೆಷ್ಟು ಜನ ಪ್ರಭಾವಿಗಳು ಮತ್ತೆ ಒಂದಷ್ಟು ಉನ್ನತ ಅಧಿಕಾರಿಗಳು ಇರ್ತಾರೆ ಅನ್ನೋದ ನೀವು ನೋಡಿ. ಸಭಾ ನಡವಳಿಕೆ ಇರ್ತದೆ ಅಂದ್ರೆ ಬಿಲ್ ಕಲೆಕ್ಟರ್ನ ಆಯ್ಕೆ ಮಾಡಬೇಕು, ಸೆಲೆಕ್ಟ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಗ್ರಾಮ ಪಂಚಾಯಿತಿಯಲ್ಲಿ 18-1-2007ರಲ್ಲಿ ಸಭಾ ನಡವಳಿಕೆ ಇರ್ತದೆ. ಅನುಮೋದನೆ ಆಗೋದು 5-7-2007ರಲ್ಲಿ ಅನುಮೋದನೆ ಆಗುತ್ತೆ. ಅಂದ್ರೆ ಸಭಾ ನಡವಳಿಕೆ ಮತ್ತು ಅನುಮೋದನೆ ಆಗೋದು 6 ತಿಂಗಳು ವ್ಯತ್ಯಾಸ, ಅಲ್ಲಿಗೂ 6 ತಿಂಗಳು ಡಿಸ್ಟೆನ್ಸ್ ಇರ್ತದೆ. ಈತ ಏನ್ ಮಾಡಿದಾನೆ, 6 ತಿಂಗಳು ಮುಂಚೆನೆಯ ಹಾಜರಾತಿ ಪುಸ್ತಕದಲ್ಲಿ ಸಹಿ ಹಾಕೊಂಡು ನಾನೇ ಬಿಲ್ ಕಲೆಕ್ಟರ್ ಅಂತ ತನ್ನ ಪ್ರಭುತ್ವನ ತೋರ್ಸ್ಕೊಂಡು ಮೆರಿತಾ ಇರ್ತಾನೆ. ಅದೇ ಅವಧಿಯಲ್ಲಿ ಇನ್ನೂ ಒಂದು ನೋಡ್ಬೋದು, ಈತನ ಎಷ್ಟು ಡಬಲ್ ಗೇಮು ಡಬಲ್ ರೋಲ್ ಮಾಡ್ತಾ ಇದ್ದಾನೆ ಅನ್ನೋದ ಇಡೀ ರಾಜ್ಯದ ಜನತೆ ಮತ್ತೆ ತಾಲೂಕಿನ ಜನತೆ ನೋಡ್ಬಿಟ್ಟು ಒಂದ್ ಸ್ವಲ್ಪ ಚೀ ತೂ ಅಂತ ಉಗಿರಿ ಅವನಿಗೆ ಹೇಳ್ತೀನಿ. ಆ ಅವಧಿಯಲ್ಲಿ 13/8/2007ರಲ್ಲಿ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ವ್ಯಾಸಂಗಕ್ಕೆ ಜಾಯಿನ್ ಆಗ್ತಾನೆ, ಡಿಗ್ರಿ ಕಾಲೇಜ್ಗೆ ಜಾಯಿನ್ ಆಗ್ತಾನೆ. ಅಲ್ಲಿ ಡಿಗ್ರಿ ಕಾಲೇಜ್ ಮುಗಿಯೋದು ಒಂದು 3 ವರ್ಷ ಅವಧಿ. ಅದಕ್ಕೂ ಮೊದಲು ಈತ ಇಲ್ಲಿ ಜಾಯಿನ್ ಆಗ್ತಾನೆ ಡ್ಯೂಟಿಗೆ. ಹೆಂಗಿದೆ ನೋಡಿ, ಡ್ಯೂಟಿ ಜಾಯಿನ್ ಆಗ್ತಾನೆ. ಇಷ್ಟೆಲ್ಲ ಮೂಲ ದಾಖಲಾತಿಗಳು, ಸಂಬಂಧಪಟ್ಟ ದಾಖಲಾತಿಗಳೆಲ್ಲ ನಮ್ಮ ಪಕ್ಷದ ಒಂದಷ್ಟು ಜನ ಹೆಚ್ಚುವರಿಯಾಗಿ ದಾಖಲೆ ಈತನ ವಿರುದ್ಧವಾಗಿ ಹೆಚ್ಚುವರಿಯಾಗಿ ಮೂಲ ದಾಖಲಾತಿನ ಒದಗಿಸ್ಕೊಂಡಿದ್ದಾರೆ. ಈತ ಏನೇನು ಅವ್ಯವಹಾರ ಮಾಡ್ತಾನೆ ಏನೇನು ಅಂತ. ಮತ್ತೆ ಇನ್ನೂ ಒಂದು ಗಮನಿಸಬೇಕು, ಪಂಚಾಯತ್ ರಾಜ್ ನಿಯಮದ ಪ್ರಕಾರ ಕಂದಾಯ ವಸೂಲಿಯಾದ ಮಾರನೇ ದಿನ ಅಂದ್ರೆ 2 ದಿನದೊಳಗೆ ಅಂದ್ರೆ ಖಾತೆಗೆ, ಪಂಚಾಯತ್ ಖಾತೆಗೆ ಜಮಾ ಆಗ್ಬೇಕು. ಸರ್ಕಾರದ ಹಣ ಕಂದಾಯ ಏನು ವಸೂಲಿ ಮಾಡಕ್ ಹೋಗ್ತಾನೆ ಜಮಾ ಆಗ್ಬೇಕು. ಈತ ಯಾವುದನ್ನು ಮಾಡಿರಲ್ಲ, ಅದನ್ನು ಸಹ ದಾಖಲಾತಿಗಳು ಇದೆ. ಸೊ ಸರಿಸುಮಾರು 35 ಲಕ್ಷಕ್ಕೂ ಅಧಿಕವಾಗಿ ಇಷ್ಟೆಲ್ಲ ಮಾಡಿರುವಂತ ಒಬ್ಬ ಬಿಲ್ ಕಲೆಕ್ಟ್ರು ಅದೇ ಪಂಚಾಯಿತಿಯಲ್ಲಿ ಅದೇ ಅವಧಿಯಲ್ಲಿ ಇಬ್ಬಿಬ್ರು ಬಿಲ್ ಕಲೆಕ್ಟ್ರು ಕೆಲಸ ಮಾಡ್ತಾರೆ ಅಂತಂದ್ರೆ ಏನ್ರಿ, ನಾವಿನ್ನೂ ಎಲ್ಲಿದ್ದೀವಿ? ಸಂಬಂಧಪಟ್ಟ ಇಲಾಖೆಯಲ್ಲಿ ಏನ್ ಮಾಡ್ತೀರಿ? ಈತನಿಗೆ ಸಂಬಳ ಕೊಡ್ಬೇಕಂದ್ರೆ ಬಿಲ್ ಕಲೆಕ್ಟ್ರು ಇಬ್ಬರಿಗೂ ಸಹ ಸಂಬಳ ಕೊಡ್ಬೇಕಂದ್ರೆ ಎಲ್ಲಿಂದ ದುಡ್ಡು ತರ್ತಾರೆ, ಯಾರು ದುಡ್ಡು ತರ್ತಾರೆ, ಯಾರ ಅಪ್ಪನ ಮನೆ ದುಡ್ಡು ತರ್ತಾರೆ ಅನ್ನೋದ ಜನಸಾಮಾನ್ಯರು ಸ್ವಲ್ಪ ಗಮನಿಸಿ. ಒಬ್ಬೊಬ್ರು ಒಂದು ಪಂಚಾಯತಿಲಿ ಇಬ್ಬಿಬ್ರು ಬಿಲ್ ಕಲೆಕ್ಟರ್ ವರ್ಕ್ ಮಾಡ್ತಾರೆ ಅಂತ ಅಂದ್ರೆ ನಾಚಿಕೆ ಏಡಿನ ವಿಚಾರ ಅಲ್ವಾ? ಮತ್ತೆ ಇದು PDO ಅವರಿಗೆ ಗೊತ್ತಿಲ್ವಾ, ಮತ್ತೆ EO ಅವರಿಗೆ ಗೊತ್ತಿಲ್ವಾ ಅನ್ನೋದ ಗಮನಿಸ್ಬೇಕು. ಮತ್ತೆ ಈತ ಏನೇನ್ ಮಾಡಿದಾನೆ ಇದನ್ನೆಲ್ಲ ಪತ್ರಿಕಾ ಮುಖಾಂತರ ಅಂದ್ರೆ ರೈಟಿಂಗ್ ಅಲ್ಲಿ ಸಂಬಂಧಪಟ್ಟ ಇಲಾಖೆಗಳ ಅರ್ಜಿ ಕೊಟ್ಟಿದ್ರು ಸಹ ಯಾವುದೇ ಪ್ರಯೋಜನ ಆಗಿಲ್ಲ. ಪ್ರಯೋಜನ ಆಗಿದ್ರೆ ನಾವಿಲ್ಲಿ ಬಂದು ಅಹೋರಾತ್ರಿ ಧರಣಿ ಮಾಡುವಂತ ನೆಸೆಸಿಟಿ ಏನಿದೆ ಹೇಳಿ? 4 ದಿನದಿಂದ ಇಲ್ಲಿ ಧರಣಿ ಮಾಡ್ತಾ ಇದ್ದೀವಿ. ಸೊ ನಮ್ಗೆ ಯಾವುದೇ ಉತ್ತರ ಬಂದಿಲ್ಲ. ಮತ್ತೆ ಆತನ ವಿರುದ್ಧ ಕ್ರಮ ಜರುಗಿಸ್ತೀವಿ ಇಲ್ಲ ಅನ್ನೋದು ಯಾವುದು ಬಂದಿಲ್ಲ. ಈಗ ಇವತ್ತು ಬಂದಿದೆ ಮಾಹಿತಿ ಅನ್ಸುತ್ತೆ ಅಲ್ವಾ, ಆತನ ಬರೀ ಸಸ್ಪೆಂಡ್ ಅನ್ನು ಮಾಡಿದಾರಂತೆ. ಸಸ್ಪೆಂಡ್ ಯಾವನಿಗೆ ಬೇಕ್ರಿ? ಯಾವನಿಗೆ ಬೇಕು ಸಸ್ಪೆಂಡು?
ಸಂಬಳ ಕೊಟ್ಟು ಎಂಜಾಯ್ ಮಾಡಿ ಅಂತ.
ಸಂಬಳ ಕೊಟ್ಬಿಟ್ಟು ಒಳಗಡೆ ಬಿಟ್ಬಿಟ್ಟು ಎಂಜಾಯ್ ಮಾಡಕ್ ಬಿಡೋದ ನೀವು? ಸಸ್ಪೆಂಡ್ ಅಲ್ಲ, ಶಾಶ್ವತವಾಗಿ ಕೆಲಸದಿಂದ ವಜಾ ಮಾಡಬೇಕು. ಮತ್ತೆ ಏನು ನಷ್ಟ ಮಾಡಿದಾನೆ ಅದನ್ನೆಲ್ಲ ರಿಕವರಿ ಮಾಡಿಸ್ಬೇಕು. ಮತ್ತೆ ಜನಸಾಮಾನ್ಯರು ನೋಡ್ಬೇಕು, ಇಷ್ಟೆಲ್ಲ ಅನ್ಯಾಯ ಅಕ್ರಮ ಆಗ್ತಿರೋ ಸಹ ನೀವೆಲ್ಲ ಕಣ್ಮುಚ್ಕೊಂಡಿದ್ದೀರಾ. ದಯವಿಟ್ಟು ಬನ್ನಿ, KRS ಪಕ್ಷಕ್ಕೆ ಬನ್ನಿ, ಬೆಂಬಲ ಕೊಡಿ. ನಿಮ್ಮ ವ್ಯಾಪ್ತಿಯಲ್ಲೂ ನಿಮ್ಮ ಗ್ರಾಮಗಳಲ್ಲಿ ನಿಮ್ಮ ಪಂಚಾಯತಿಯಿಂದ ಹಿಡಿದು ಎಲ್ಲಿವರೆಗೂ ಅವ್ಯವಹಾರ ಭ್ರಷ್ಟಾಚಾರ ಏನೇ ನಡೀತಿರೋದ ನಮ್ಗೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ತಿಳಿಸಿದ್ರೆ ಒಂದ್ ಸ್ವಲ್ಪ ಬೈಗೆ ಎಳೆದು ಚೀತು ಅಂತ ಉಗಿದು ಆತನ ವಿರುದ್ಧ ಕ್ರಮ ಜರುಗಿಸಿ ಅವ್ರ ವಿರುದ್ಧ ಒಂದಷ್ಟು ನ್ಯಾಯಸಮ್ಮತವಾಗಿ ಹೋರಾಟ ಮಾಡಕ್ಕೆ ನಮಗೂ ಒಂದು ಹಾದಿ ಮಾಡಿಕೊಡಿ. ಇದ್ರ ವಿರುದ್ಧ ಇದ್ರ ವಿಚಾರವಾಗಿ.
ಕ್ಲಿಯರ್ ಇವತ್ತು ನಾಳೆ ಒಂದಿನ ಕ್ಲಿಯರ್ ಆಗಲಿಲ್ಲ ಅಂತ ಅಂದ್ರೆ ನೆಕ್ಸ್ಟ್ ಜಿಲ್ಲಾ ಮಟ್ಟದಲ್ಲಿ ಧರಣಿ ಮುಂದುವರಿತದೆ.
ಬಂಧುಗಳೇ, ನೀವಿಲ್ಲಿ
ಆಮೇಲೆ ಇನ್ನೊಂದು ನಾನು ಎಚ್ಚರಿಕೆ ಕೊಡ್ಲೇಬೇಕು, ಎಚ್ಚರಿಕೆ ಕೊಡ್ತಾ ಇದೀವಿ, ಇದು ಎಚ್ಚರಿಕೆ ಆಗ್ರಹ ಮಾಡ್ತಾ ಇದೀವಿ KRS ಪಕ್ಷದಿಂದ.
2 ದಿನದಲ್ಲಿ ಇದು ಬಗೆಹರಿಲ್ಲ ಸಮಸ್ಯೆ ಅಂತಂದ್ರೆ ಜಿಲ್ಲಾ ಮಟ್ಟದಲ್ಲಿ ನಾವು ಇನ್ನೂ ಉನ್ನತವಾಗಿ, ಇನ್ನೂ ದೊಡ್ಡದಾಗಿ, ಇನ್ನೂ ಬೃಹದಾಕಾರವಾಗಿ, ಇನ್ನೂ ದೊಡ್ಡದಾಗಿ ನಮ್ಮ ಪಕ್ಷದ ಸೈನಿಕರಾದಿಯಾಗಿ ಎಲ್ಲರೂ ಸೇರಿ ದೊಡ್ಡದಾಗಿ ಧರಣಿ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ. ಇದ್ರ ವಿಚಾರವಾಗಿ ನಮ್ಮ ತುಮಕೂರು ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿ ಅವರು ಮಾತಾಡ್ತಾರೆ.
ಬಂಧುಗಳೇ, ಈಗ ವಿಚಾರನ ಸವಿಸ್ತಾರವಾಗಿ ಹೇಳಿದ್ದಾರೆ ನಮ್ಮ ಚೆನ್ನಯ್ಯ. ದಯವಿಟ್ಟು ಇದೆಲ್ಲ ಯಾರಿಗೆ ಮಾಡ್ತಾ ಇದ್ದೀವಿ, ಇದೆಲ್ಲ ಯಾಕಾಗಿ ಮಾಡ್ತಾ ಇದ್ದೀವಿ ಅನ್ನೋದನ್ನ ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ಏನು ಯಾವ ವ್ಯವಸ್ಥೆನೂ ಸರಿಯಿಲ್ಲದೆ ರಾಜಕಾರಣ ಇನ್ಯಾವ ಪುರುಷಾರ್ಥಕ್ಕೆ ಮಾಡ್ತೀರಿ ನೀವು? ಇಲ್ಲೆಲ್ಲ ಜನಪ್ರತಿನಿಧಿಗಳು, ZP TP ಮೆಂಬರ್ಗಳು, ಶಾಸಕರು. ಈ ಶಾಸಕರಿಗಂತೂ ನಾನು 5 ವರ್ಷದಿಂದ ಇಷ್ಟು ಉಗ್ದಿದ್ದೀನಿ, ಅವ್ರಿಗೆ ಏನಾದ್ರೂ ಐತಾ ಹೋಗ್ಲಿ, ಏನಾದ್ರು ಐತಾ ಆತ್ಮಪ್ರಜ್ಞೆ ಏನಾದ್ರು ಐತೇನ್ರಿ? ಯಾವ ಪಕ್ಕದಲ್ಲಿ ತಾಲೂಕ್ ಆಫೀಸ್ ಇದೆ, ಯಾರ್ಯಾರ ಜಮೀನು ಯಾರ್ಯಾರಿಗೋ ಮಾಡ್ಕೊಡ್ತಾ ಇದ್ದಾರೆ, ಏನೆಲ್ಲ ಆಗ್ತಾ ಇದೆ, ಇವ್ರು ಮಾಡೋ ವ್ಯವಹಾರಗಳಿಗೆ ಮೇಲ್ಮನವಿ ಹೋಗಿ ಅಲ್ಲೋಗಿ ಇಲ್ಲೋಗಿ ಅಂತ ಹೇಳ್ಬಿಟ್ಟು ನೀವು ದಿಕ್ಕು ತಪ್ಪಿಸ್ತಾ ಇದ್ದೀರಾ. ಬರೀ ಮೇಲ್ಮನವಿ ಹೋಗೋದಾದ್ರೆ ಇಲ್ಲಿ ಇವ್ರಿರೋದು ಯಾಕೆ? ಇವ್ರು ಮಾಡೋ ತಪ್ಪಿಗೆ ಕ್ರಮ ಜರುಗಿಸೋರು ಯಾರು? ಹೋಗ್ಲಿ, ಇಲ್ಲಿ ತಾಲೂಕಲ್ಲಿ ಎಷ್ಟು ಕಡೆ ಎಲ್ಲ ಕೆಲಸ ನಡೀತಾ ಇದೆ, ಎಲ್ಲಾದ್ರೂ ಒಂದು ಮಾಹಿತಿ ಫಲಕ ಹಾಕೋರ? ಹಾಕಿಲ್ಲ. ಇಷ್ಟೊಂದು ಅನ್ಯಾಯ ಅಕ್ರಮಗಳನ್ನ ಮಾಡಿ ಹಣ ಮಾಡಿ ನೀವು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಹೋಗ್ಲಿ, ಹಣನೇ ತಿಂತೀರಾ? ಹಣನೇ ತಿಂತೀರಾ? ಹೋಗ್ಲಿ, ತಿನ್ನೋದೊಂದಿಷ್ಟು ಅನ್ನ ರೀ. ಸಾರ್ಥಕ ಬದುಕು ಯಾವುದು ಅಂತ ಎಲ್ಲರೂ ಬೋಳೆ ಬೆಳಗ್ಗೆ ಎದ್ದು ಬೊಗಳೆ ಹೊಡಿತಾರೆ ಸ್ಟೇಜ್ಗಳಲ್ಲಿ, ಭಾಷಣಗಳಲ್ಲಿ ಅಂತ. ಈ ಬಂಡಾಟ್ಕೆನ ಇಲ್ಲಿ ಯಾವುದೋ ಕಾಮಗಾರಿ ಪರಿಶೀಲನೆ ಮಾಡ್ತಿದ್ದೆ, ಇಲ್ಲಿ ಯಾರೋ ಅದಕ್ಕೆ ಇವರಿಗೆ ಇದು ಕೊಡ್ತಾ ಇದ್ದೆ ಅಂತ ಹೇಳಿ ಬಿಡ್ತಾ ಇರೋ ನೀವು ಇದನ್ನ ನಾಚಿಕೆ ಆಗಲ್ವೇನ್ರಿ? ದೊಂಬ್ರಾಟ ನಿಲ್ಲಿಸ್ರಿ. ಒಬ್ಬ 2010ರಲ್ಲಿ ಎಜುಕೇಶನ್ ಮುಗಿಸ್ತಾನೆ, 2007ರಿಂದನೇ ಕೆಲಸ ಮಾಡ್ತಾವನಲ್ರಿ. ಇನ್ ಬಡವರು ಬಗ್ರು ಕೆಲ್ಸಕ್ಕೆ ಅಲಿತಾ ಇದ್ದಾರೆ. ಇನ್ನೆಂತ ಪ್ರಭಾವಿ ಇರ್ಬೋದು ಇವ್ರು, ಇನ್ನೆಂತ ಹಲ್ಕಟ್ ಇರ್ಬೋದ್ರಿ. ಇಂಥ ಹಲ್ಕಟ್ ಕೆಲಸಗಳನ್ನ ಮಾಡಿ ದುಡ್ಡು ಮಾಡಿ ಏನ್ರಯ್ಯ ಸಂಪಾದಿಸ್ತೀರಾ? ಏನ್ರಯ್ಯ ಸಿಗ್ತದೆ ನಿಮ್ಗೆ? ನಿಮ್ಮ ಮಕ್ಳ ತಲೆ ಮೇಲೆ ನೀವೇ ಕಲ್ಲೆತ್ತಾಕ್ತಿರಲ್ರಿ. ಈ ದೇಶ ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ಬೋದಪ್ಪ. ಇಂಥ ಹಲ್ಕ ಕೆಲಸಗಳನ್ನ ಮಾಡೋದ್ರಿಂದ ದೇಶ ಕಟ್ಟಕ್ಕಾಗತ್ತಾ? ಇಂಥ ಹಲ್ಕಟ್ ಅಧಿಕಾರಿಗಳು ಇವರೆಲ್ಲ ಏನು ಅಮಾನತ್ ಮಾಡ್ಬಿಟ್ರೆ ಆಗೋಯ್ತಾ? ಅಮಾನತ್ ಅಂದ್ರೆ ಏನು? ಅವನ್ನ ಕೆಲಸದಿಂದ ಸಸ್ಪೆನ್ಷನ್ ಅಲ್ಲಿ ಮಾಡ್ಬಿಡೋದು, ಮತ್ತೆ ಅವನ ಸಂಬಳನೂ ಬರುತ್ತೆ, ಮತ್ತೆ ಅವನ ಕೆಲ್ಸಕ್ಕೂ ಸೇರ್ಕೋತಾನೆ. ಏನ್ರಯ್ಯ ಮಾಡ್ತಾ ಇದ್ದೀರಾ? ಏನು ನನಗಂತೂ ನನಗೆ ದೇಶದ ವಿಚಾರ ಬಂದಾಗ, ಸಾರ್ವಜನಿಕ ತೆರಿಗೆ ನಾನು ಕಬಳಿಸೋ ವಿಚಾರ ಬಂದಾಗ ಇನ್ನಿಲ್ಲದ ಆಕ್ರೋಶ ಬರುತ್ತೆ. ನಾವು ಯಾವ ಆದರ್ಶದಲ್ಲಿ ಬದುಕಬೇಕಾಗಿತ್ತು? ಒಂದು ದೀಪನ ಆರಿಸಿ ಇನ್ನೊಂದು ದೀಪ ಹಚ್ತಾರೆ ಬಸವಣ್ಣವರು. ಯಾಕೆಂದ್ರೆ ಇದು ರಾಜಧನದಿಂದ ಬಂದಿದ್ದ ದೀಪ, ಇದು ನಾನು ಅಧ್ಯಯನ ಮಾಡ್ತಾ ಇದ್ದೀನಿ, ಈಗ ನನ್ನ ಸ್ವಂತ ಓದು ಅದಕ್ಕೆ ಅಂತ ಹೇಳಿ ಆರಿಸ್ತಾರೆ. ಎಂಥ ಆದರ್ಶಗಳನ್ನೇ ಇದು. ಬಸವಣ್ಣನ ಫೋಟೋ ಹಾಕೊಂಡ್ಬಿಟ್ಟು ಪುಕ್ತಿರಲ್ರಿ ಆ ರಾಜಕಾರಣಿಗಳು ಮತ್ತೆ ರಾಜಕಾರಣಿ ಹಿಂಬಾಲಿಕರು. ಇಲ್ಲಿ ಬಂದು ಕೇಳಿ, ನಮ್ದೇ ದುಡ್ಡು, ನಾವು ಬಟ್ಟೆ ತಗೋತೀವಿ, ಬೀಡಿ ಬೆಂಕಿ ಬಣ್ಣ ತಗೋತೀವಿ, ಪೆಟ್ರೋಲ್ ಹಾಕ್ತೀವಿ, ಟ್ರ್ಯಾಕ್ಟರ್ ಖರೀದಿ ಮಾಡ್ತೀವಿ, ಬಟ್ಟೆ ಖರೀದಿ ಮಾಡ್ತೀವಿ, ಅದರಿಂದ ಹೋಗೋ ಟ್ಯಾಕ್ಸ್ ದುಡ್ಡನ್ನ ದೇಶ ಕಟ್ರಪ್ಪ ಅಂತ ಬಿಟ್ಟಿರೋದು. ಈ ಕತ್ತೆ ಸುವರ್ ಹಲ್ಕಟ್ಗಳು ದೇಶ ಕಟ್ಟೋದ್ ಬಿಟ್ಟು ಅದನ್ನು ಮಾಡಿದ್ದೀನಿ ಇದನ್ನು ಮಾಡಿದ್ದೀನಿ ಅಂತ ಬರೀ ಪೇಪರ್ ವರ್ಕ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಇದೇನ್ ಗೊತ್ತಿಲ್ವಾ ಜನಪ್ರತಿನಿಧಿಗಳಿಗೆ? ಗೊತ್ತಿಲ್ವೇನ್ರಿ ಜನಪ್ರತಿನಿಧಿಗಳು? ಏನು ಬಾಡ್ ತಿನ್ನಕ್ ಹೋಗೋದು, ನಾಮಕರಣಕ್ಕೆ ಹೋಗೋದು, ಹಾರ ಹಾಕ್ಸ್ಕೊಳಕ್ ಹೋಗೋದು, ಪಟಾಕಿ ಹೊಡ್ಸ್ಕೊಳಕ್ ಹೋಗೋದು, ಇದೇನ್ರಿ ಬದುಕು? ಏನ್ರಯ್ಯ ಸಿಗ್ತದೆ? ಇನ್ನು ಕಳೆದ 5-10 ವರ್ಷಗಳಲ್ಲಿ ನಾನು ನೋಡ್ತೀನಿ ರೀ, ನನಗೆ ಗೊತ್ತಿದೆ ವ್ಯವಸ್ಥೆ ಏನು ಇದಿರುತ್ತೆ, ಸಾರ್ವತ್ರಿಕ ವ್ಯವಸ್ಥೆ ಅನ್ನೋದು ಒಂದೇ ರೀತಿಲಿ ಇರೋದ, ಮೇಲು ಕೀಳುಗಳು ಆಗ್ತಾ ಇರುತ್ತೆ, ಅವತ್ತಿನ ಕಸಗಳು ಇರ್ತೇ ಇರುತ್ತೆ, ಅವತ್ತಿನ ಕಸ ತೆಗೆಯೋರು ಸಮಾಜದಲ್ಲಿ ಬಂದೇ ಬರ್ತಾರೆ. ಇದು ಬಸವಣ್ಣನ ಕಾಲದಲ್ಲೂ ಇತ್ತು, ಬುದ್ಧ ಬಸವ ಅಂಬೇಡ್ಕರ್ ಕಾಲದಲ್ಲೂ ಇತ್ತು. ಆದ್ರೆ ನಾನು ಜನಕ್ಕೆ ಹೇಳೋದಿಷ್ಟೇನೆ, ಇಷ್ಟೊಂದು ವಿಷಮ ಪರಿಸ್ಥಿತಿಗೆ ತಲುಪಿದ್ರು ಕೂಡ ಒಬ್ನು ತುಟಿಕ್ ಪಿಟಿಕ್ ಅಂತ ಇಲ್ವಲ್ಲ. ಯಾವ ಕೆ ಆರ್ ಎಸ್ ಪಕ್ಷ ಬರ್ತವೆ, ಬಟ್ಟೆ ಹರ್ಕತವೆ, ಗಂಟ್ಲು ಹರ್ಕತವೆ, ಹೋಯ್ತವೆ ಅನ್ಕೊಂಡಿದ್ರೆ ನಮ್ಗೇನ್ ನಿಮ್ಗೇನ್ ಬುಡಕ್ ಬಂದಿಲ್ಲ ಅನ್ಕಂಡ ದೊಡ್ಡ ದೊಡ್ಡ ಫಾರ್ಚುನರ್ ಅಲ್ಲಿ ಹೋಗ್ಬಿಟ್ಟು ನಾನು ನನ್ನ ಮಗ ಆ ಕಾಲೇಜಲ್ಲಿ ಓದ್ತಾನೆ, ನನ್ನ ಮಗಳು ಇಲ್ಲಿ ಲಂಡನ್ ಅಲ್ಲಿ ಎಲ್ಲೋ ಓದ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಪುಂಗಿ ಹೊಡೆದ್ರೆ ಅದ್ರಲ್ಲಿ ಏನ್ರೇ ಆಯ್ತು ಬದುಕು? ಸರಳವಾಗಿ ಬದುಕಿ, ಪಾರದರ್ಶಕವಾಗಿ ಬದುಕಿ, ಸಾರ್ವಜನಿಕ ಬಂದವರಿಗೆ, ಸಾರ್ವಜನಿಕ ಸೇವೆಗೆ ಯಾರು ಬರ್ತಾರೋ ಅವ್ರಿಗೆಲ್ಲ ಇದು ಅನಿವಾರ್ಯ ಅಂತ ಹೇಳಿರೋ ಗಾಂಧಿ ಮಾತಿಗೆ ನಾವು ಬದ್ಧವಾಗಿ ಹೊಂಟಿದೀವಿ. ಅಂತ KRS ಪಕ್ಷ ಸಾತ್ವಿಕ ಆಕ್ರೋಶನ ಹೊರ ಹಾಕ್ತಾ ಇದೆ. ಈ ಕಳ್ಳರಿಗೆ, ಕದಿಮುರಿಗೆ, ಲುಚ್ಚಾಗಳಿಗೆ ಈ ಸಾರ್ವಜನಿಕ ತೆರಿಗೆಯನ್ನು ತಿಂದು ನಾನು ದೊಡ್ಡ ಮನ್ಸ ಅನ್ಸ್ಕೊತಾ ಇರೋ ಈ ತಲೆಯಲ್ಲಿ ಬುದ್ಧಿನೇ ಇಲ್ದಂತ ಜನಗಳು, ಸರ್ಕಾರದ ದುಡ್ಡಲ್ವ ತಿನ್ಲಿ ಬಿಡ್ಲ ಅನ್ನೋರು ನನ್ನ ಕಣ್ಣಾರೆ ಎಷ್ಟೊಂದು ನೋಡಿದೀನಿ. ಎಲ್ಲಿಂದ ಬರುತ್ತೆ ಸರ್ಕಾರಿ ದುಡ್ಡು? ನಮ್ಮದೇ ದುಡ್ಡು, ಇವ್ರ ಅಪ್ಪನ ಮನೆ ಆಸ್ತಿ ಅಲ್ಲ. ಎಷ್ಟು ಕಡೆ ಕೆಲಸ ನಡೀತಾ ಇದ್ರು ಒಂದ್ ಕಡೆ ನಾಮಫಲಕ ಹಾಕಲ್ಲ, ಇಷ್ಟು ಅವ್ಯವಹಾರಗಳು ನಡೀತಾರೆ, ಒಬ್ರು ಮಾತಾಡಲ್ಲ. ಊರಲ್ಲಿ ಬೆಳಗಿನ ಸಾಯಂಕಾಲ ತನಕ ನೆಲ್ಲಿ ನೀರು ಹೋಯ್ತಾನೆ ಇರ್ತದೆ. ಆ ಕಳ್ಳರಿಗೆ 15-15 ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಒಬ್ಬ ಒಂದಿನ ಪ್ರಶ್ನೆ ಮಾಡ್ತಾನ, ಶಾಸಕ ಆಗ್ಲಿ, ಜನಪ್ರತಿನಿಧಿ ಆಗ್ಲಿ, ಪಂಚಾಯತ್ ಅಧ್ಯಕ್ಷ ಆಗ್ಲಿ, ಏನು ಜನ ಸರಿಲ್ಲ ಜನ ಸರಿಲ್ಲ ಅಂತ ಏನ್ ಪುಂಗದೆ, ಜನ ಸರಿಗೆ ಇದಾರೆ. ಜನಕ್ಕೆ 5 ಲಕ್ಷ ಜನಕ್ಕೆ ನಾವು ಜಾಗೃತಿ ಮೂಡಿಸೋದು ಕಷ್ಟ. ಇರೋದು ನೀವಿಬ್ರು ಜನಪ್ರತಿನಿಧಿಗಳು, ಆ ಪಕ್ಷ ಈ ಪಕ್ಷ ಅಂತ ಆ ಇಬ್ರು ತಿಳ್ಕೊಳ್ಳೋದು ಈಸಿ. ಸ್ವತಂತ್ರ ಬಂದಾಗಿಂದನ ಒಳ್ಳೆ ವಿದ್ಯೆ, ಒಳ್ಳೆ ಇದನ್ನ ಕೊಟ್ಟಿದ್ರೆ, ಅವ್ರಿಗೆ ಜಾಗೃತಿ ಕೊಟ್ಟಿದ್ರೆ ಅವ್ರಿಗೂ ಬಂದಿರೋದು ದೇಶದ ಭಾವನೆ ಬಗ್ಗೆ ಭಾವನೆ, ಸಾರ್ವಜನಿಕ ದುಡ್ಡು ಏನು ಎತ್ತ ಅಂತನ. ಆದ್ರೆ ನೀವು ಕೊಟ್ಟಿದ್ದೇನು, ಎಲೆಕ್ಷನ್ ಬಂದ್ರೆ ಬಿರಿಯಾನಿ, ದುಡ್ಡು, ಜಾತಿ, ಇವು ಮೂರಲ್ಲಿ ರಾಜಕಾರಣ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ದೇಶನ ಹಾಳು ಮಾಡ್ತಾ ಇರೋದ್ರಿಂದ ನಿಮ್ಗೆ ಇವತ್ತಲ್ಲ ನಾಳೆ ಅದಕ್ಕೆ ತಕ್ಕ ಶಾಸ್ತಿ ಆಗುತ್ತೆ. ಆ ಶಾಸ್ತಿ ಆಗುವಂತ ಕೆಲಸನ KRS ಪಕ್ಷ ಮಾಡುತ್ತೆ. ಇವತ್ತು ಈ ರಾಜೇಶ್ ಅನ್ನೋ ಈ ದೇಶದ್ರೋಹಿಗೆ ನಮ್ಗೆ ಕಣ್ಣಾರೆ ಕಾಣ್ತಾ ಇದ್ರೆ ರಿಜಿಸ್ಟರ್ ಹಿಡ್ಕೊಂಡು ಕೂತಿದೀವಿ. 2007ರಲ್ಲಿ ದಾಖಲೆಗಳಿಗೆ ಅವನು ಅಟೆಂಡೆನ್ಸ್ಗೆ ಸೈನ್ ಮಾಡೋನೆ, 2010ರಲ್ಲಿ ಎಜುಕೇಶನ್ ಮುಗಿಸೋನೆ. ಇಂಥವ್ರನ್ನೆಲ್ಲ ತಗೊಳ್ಳೋರು ಯಾರು ಹೇಳಿ? ಇದೇ ಕಾಂಗ್ರೆಸ್ಸು, BJP, JDS, ನಮ್ಮಣ್ಣ ನಮ್ಮ ತಮ್ಮ ಅಂತ ಬೊಗಳೆ ಬಿಟ್ಕೊಂಡು ತಿರುಗ್ತಾ ಇರೋ ಈ ತಲೆ ಸತ್ತ ಏನು ಇಲ್ದಂತ, ತಲೆಯಲ್ಲಿ ಏನೂ ಇಲ್ದಂತ ನಾಮರ್ದ ನನ್ನ ಸಹೋದರರು ಅಂತ ಹೇಳ್ಬೇಕಾಗುತ್ತೆ. ಅವರೆಲ್ಲ ನಾಮರ್ದ್ರೆ, ದೇಶದ ಬಗ್ಗೆ ಏನೇನೋ ಕಾಳಜಿ ಇಲ್ದಂತ, ಆ ಪಕ್ಷ ಈ ಪಕ್ಷ ಅಂತ ಮುಜುಗರ ಇಲ್ದಲೆ ಪಕ್ಷ ಅಂತ ಹೇಳ್ಕೊಳಕ್ ಮುಜುಗರ ಬೇಕಂಡ್ರಿ ನಿಮ್ಗೆ. ಯಾವ ಪಕ್ಷದಲ್ಲಿ ಐತ್ರಿ ಪ್ರಾಮಾಣಿಕತೆ? ಯಾವ ಪಕ್ಷದಲ್ಲಿ ಐತ್ರಿ ನೈತಿಕತೆ? ಯಾವ ಪಕ್ಷದಲ್ಲಿ ಐತ್ರಿ ಹೋಗ್ಲಿ? ಯಾವ ಪಕ್ಷದಲ್ಲಿ ಕಳ್ಳರಿಲ್ವ್ರಿ? ಇಂದು ಎಷ್ಟ್ ದಿನ ಅಂತ ಈ ಕಳ್ಳರನ್ನ ಸುಳ್ರನ್ನ ಕದೀಮರನಿಂದ ತಿರುಗ್ತಿರ್ರಿ? ಏನ್ ಊರ್ ಒಬ್ಬೊಬ್ಬನ್ನ ಮಡಿಕೊಂಬಿಟ್ಟವ್ರೆ. ನಾಳೆ ಎಲೆಕ್ಷನ್ ಅಂದ್ರೆ ಹಂಚಕ್ಕೆ ಅವರು ಭೂತದ ಏಜೆಂಟ್ ಅಂತ ಏನ್ ಕರೀತಾರೆ ಜನ, ಅವ್ರು ನಿಜಕ್ಕೂ ಭೂತಕ್ಕೂ ಏಜೆಂಟ್. ಯಾವ್ಯಾವ ಭೂತ ಗೊತ್ತಾ? ಅಜ್ಞಾನ, ಅನಕ್ಷರತೆ, ಬಡತನ, ನಿರುದ್ಯೋಗ, ಅಸಮಾನತೆ, ಇವೆಲ್ಲ ಭೂತಗಳು. ಈ ಭೂತಗಳನ್ನ ಏಜೆಂಟ್ ಆಗಿರೋರು ಯಾರು ಅಂದ್ರೆ ಊರಿಗೆ ಈ 3 ಜನ ಭೂತ ಏಜೆಂಟ್ಗಳು, ಭೂತಗಳು. ನಮ್ಮೂರಲ್ಲಿ ಒಂದಿಬ್ರವ್ರೆ ಭೂತ ಏಜೆಂಟ್ಗಳು, ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ. ನಿಮ್ಮೂರಲ್ಲಿ ಇರ್ತಾರಲ್ವೇನ್ರಿ ಜನ?
ಎಲ್ಲ ಕಡೆ ಇರ್ತಾರೆ,
ಎಲ್ಲ ಕಡೆ ಇದಾರೆ.
ಎಲ್ಲಾ ಕಡೆ ಇರ್ತಾರಲ್ವೇನ್ರಿ? ನಿಮ್ ತಮ್ಮನು, ನಿಮ್ ಬಾಮೈದ್ನು, ನಿಮ್ ತಂಗಿ ಗಂಡ ಇರ್ತಾನ್ರಿ, ಉಗಿರಿ ಮಕ್ಕಕ್ಕೆ ಅವ್ರಿಗೆ ದೇಶ ಹಾಳು ಮಾಡ್ತಾರೆ ಅವರು.
ಎಲ್ಲ ಕಡೆ ಬಿಡಿ, ನಮ್ಮೂರಿಗೆಲ್ಲ
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದೇ ಮೂಲ ಸಮಸ್ಯೆ, ಇದೇ ಮೂಲ ಸಮಸ್ಯೆ ಇರೋದು.
ಒಬ್ಬಟ್ಟು ಕುಕ್ಕರು ಲಿಕ್ಕರು
ಇದನ್ನ ನಾನು ಹೇಳ್ತಾ ಇಲ್ಲ, ಇದು ಮುಗಿಸ್ಬಿಡ್ತೀನಿ, ಕನ್ಫ್ಯೂಷನ್ ಕೊಟ್ಬಿಡ್ತೀನಿ.
ಈಗ.
ಇದನ್ನ ನಾನು ಹೇಳ್ತಾ ಇಲ್ಲ, 50 ವರ್ಷದ ಹಿಂದೆನೆ ಕುವೆಂಪುನ ಹೇಳಿದ್ದಾರೆ. ಇಡೀ ಸಮಾಜದ ಎಲ್ಲ ಸಮಸ್ಯೆಗಳ ತಂದೆ ಯಾರು ಅಂದ್ರೆ ಜಾತಿ ಮತ್ತೆ ಅಕ್ರಮ ಚುನಾವಣೆ ಅಂತ. ಈ ಜಾತಿ ಮತ್ತೆ ಅಕ್ರಮ ಚುನಾವಣೆಗೆ ಯಾವನಾದ್ರೂ ಒಬ್ಬ ಮಠಾಧಿಪತಿ, ಒಬ್ಬ ಹೋರಾಟಗಾರ, ಒಬ್ಬ ಸಾಹಿತಿ ಏನಾದ್ರೂ ಮಾತಾಡ್ತಾನೇನ್ರಿ?
ಮಾತಾಡಲ್ಲ.
ಹಲ್ಕಟ್ ಕೆಲಸ ಮಾಡಿ ಏನೆಲ್ಲ ಮಾಡಬಾರ್ದು ಮಾಡ್ದವನ್ಗೆ ದೊಡ್ಡ ಮನ್ಸಿಗೆ ಮೊನ್ನೆ ಯಾವ್ದೋ ಒಂದು ಮಠ ಸನ್ಮಾನ ಮಾಡಿ ಕಳಿಸ್ತು. ಇವರೆಲ್ಲ ಏನ್ ಸಂದೇಶ ಕೊಡ್ತಾರೆ? ಆ ಇದ್ದವ್ರಿಬ್ರು ಕದ್ದೋರು ಯಾರು ಅನ್ನಂಗೆ ಇಬ್ರು ಕಳ್ರೆ, ಆ ಪಕ್ಷ ಈ ಪಕ್ಷ, ಆ ಕಳ್ಳರಿಂದನೇ ಹೋಯ್ತಾರೆ ಎಲ್ಲರೂ ಹೋರಾಟಗಾರರು, ಸಾಹಿತಿಗಳು, ಬುದ್ಧಿಜೀವಿಗಳು ಅಂತ. ನಿಜವಾದ ನಿಮ್ಗೆ ನಾಡಿನ ಕಳಕಳಿ ಇತ್ತು ಅಂದ್ರೆ ಬೇಕಾದ್ರೆ ಕಟ್ಟಿ, ಹೊಸ ವ್ಯವಸ್ಥೆ ಕಟ್ಟಿ, ತೆರಿಗೆ ಲೂಟಿ ಹೊಡೆದಂತ ಆಗದಂತ ಶಿಕ್ಷಣ ಕೊಡುವಂತ, ಆರೋಗ್ಯ ಕೊಡುವಂತ ಯಾವ್ದೋ ಒಂದು ವ್ಯವಸ್ಥೆ ಕಟ್ಟೋಣ, ಕಟ್ರಿ. ಅದ್ರ ಬೇಕಾದ್ರೆ ನಾವೇ ಸೇರ್ಕೊತೀವಿ. ಇದನ್ ಬಿಟ್ಟು ಇನ್ನೇನ್ ಮಾಡಿದ್ರು ಒಳಗೆ ಹುಣಸೆ ಹಣ್ಣು ತೊಳ್ದಂಗೆ. ಇವತ್ತೇನಿಲ್ಲಿ ಅಕ್ರಮ ಆಗಿದೆ, ಈ ಅಕ್ರಮಕ್ಕೆ ನಾವು ಒಂದು ತಾತ್ವಿಕ ಅಂತ್ಯ ಕೊಂಡೊಯ್ಯವರೆಗೂ ನಾವು ಇದನ್ನ ಇಲ್ಲಿಂದ ವಿರಮಿಸಲ್ಲ. ಇದು ಸತ್ಯ. ಯಾಕಂದ್ರೆ ನಮಗೂ ಸಾಕಾಗಿದೆ ನೋಡಿ ನೋಡಿ. ಕಳ್ಳರು ಕದೀಮ್ರು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದಾರೆ, ನಮ್ಮಂತವ್ರು ಸುಮ್ಮನೆ ಇಲ್ಲಿ ಇದ್ ಮಾಡ್ಕೊಂಡಿದೀವಿ. ಇದು ಇನ್ನು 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 ಇದು ಇಲ್ಲಿಗೆ ಸಾಕು. ದಯವಿಟ್ಟು ನೀವು ನನ್ನ ಸೋದರಿಗೆ ಕೈ ಮುಗಿತೀನಿ. ಈಗ ಆಲ್ರೆಡಿ ಅವರು ಬ್ರೈನ್ ವಾಶ್ ಆಗೋಗಿದೆ, ಅವರಂತೂ ಬರಲ್ಲ. ಬೇರೆಯವರು ನೀವು ಆ ಪಕ್ಷದಲ್ಲಿ ಈ ಪಕ್ಷದಲ್ಲಿ ಇಲ್ಲದೆ ಇರೋರು, ನಿಮ್ ನಿಜವಾದ ನಾಡಿನ ಕಾಳಜಿ ಇತ್ತು ಅಂದ್ರೆ, ನಿಮ್ ನಿಜವಾಗ್ಲೂ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಕಾಳಜಿ ಇತ್ತು ಅಂದ್ರೆ ಬನ್ನಿ, ನಮ್ ಜೊತೆ ಸೇರ್ಕೊಳ್ಳಿ. ಅಯ್ಯೋ ದಿನ ಎಲ್ಲಿ ಬರ್ತೀರಪ್ಪ, ನಮ್ ಕೈಲಿ ಆಗಲ್ಲ, ಹಾಗೆ ಕೆಲಸ ಕಾರ್ಯ ನಮ್ಗೆ ಇದು ಹೋದ್ರೇನೆ ಇಟ್ಟು ಮನೆಗೆ ಅಂತ ಹೇಳ್ತೀರಾ, ಗೊತ್ತು ನಮ್ಗೂನು, ನಾವು ಅದೇ ಸಾಮಾನ್ಯ ವರ್ಗದವರು. ಆದ್ರೆ ತಿಂಗ್ಳಿಗೆ ಒಂದಿನ ಕೊಡ್ರಯ್ಯ, ತಿಂಗ್ಳಿಗೆ ಒಂದು ದಿನ ನಿಮ್ಮ ಅಮೂಲ್ಯವಾದ ಕೊನೆಗೆ ಪಕ್ಷ 2 ಗಂಟೆ ಕೊಟ್ರು ನಮ್ಮ ತಾಲೂಕಲ್ಲಿ ಊರು ಒಂದು 300 ಹಳ್ಳಿ ಇದೆ, ಊರಿಗೆ ಒಬ್ಬೊಬ್ಬ ಬಂದ್ರು ಇದನ್ನೆಲ್ಲ ಇವ್ರನ್ನೆಲ್ಲ ಏನು ಸಾರ್ವಜನಿಕ ತೆರಿಗೆ ತಿಂದು ಕೊಬ್ಬಿರೋ ಇವ್ರನ್ನೆಲ್ಲ ಮಟ್ಟ ಹಾಕ್ಬೋದು ಅಂತ ಹೇಳ್ತಾ ನಾನು ನಿಮ್ಗೆ ಕೈ ಮುಗಿತೀನಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಒಳ್ಳೆ ಗುಂಪಿನೊಂದಿಗೆ ಸೇರ್ಕೊಳ್ಳಿ. ಅನ್ಯಾಯ ಅಕ್ರಮ ಎಲ್ಲರೂ ಮಟ್ಟ ಹಾಕ್ಬೋದು, ಆದ್ರೆ ಒಬ್ಬೊಬ್ರೆ ಒಬ್ಬೊಬ್ರು ಹೋದ್ರೆ ಒಡೆದಾಕ್ಬಿಡ್ತಾರೆ, ಬೇಕಾದ್ರೆ ಪ್ರಶಸ್ತಿ ತಗೊಂಡ್ಬಿಡ್ತಾರೆ. ಇವತ್ತು ಅಂಥವ್ರಿಗೆ ಪ್ರಶಸ್ತಿ ಕೊಡುವಂತ ಒಂದು ವ್ಯವಸ್ಥಿತ ಜಾಲ ಇದೆ. ಮುಖ್ಯಮಂತ್ರಿ ಪದಕಗಳೆಲ್ಲ ಬಿಕರಿ ಆಗ್ತಾ ಇದೆ. ಅನ್ಯಾಯ ಅಕ್ರಮ ಮಾಡಿರೋರು ದುಡ್ಡು ಕೊಟ್ಟು ಖರೀದಿ ಮಾಡ್ತಾರೆ. ಆದ್ರಿಂದ ಒಂದು ವ್ಯವಸ್ಥಿತವಾದ ಒಂದು ಸತ್ಯ ನಿಷ್ಠೆಯಿಂದ ಹೋರಾಡ್ತಾ ಇರುವಂತ ಒಂದು ಗುಂಪಿನ ಜೊತೆ ಸೇರ್ಕೊಂಡ್ರೆ ಇವೆಲ್ಲ ಏನ್ ದೊಡ್ಡ ವಿಷಯ ಅಲ್ಲ ಅಂತ ನಿಮ್ ಮನವರಿಕೆ ಮಾಡ್ಕೊಡ್ತೀನಿ. ಇವತ್ತು ಏನ್ ಪಂಚಾಯಿತಿ, ತಾವರೆಕೆರೆ ಪಂಚಾಯತಿನಲ್ಲಿ ಆಗಿರೋ ಅಕ್ರಮ ಯಾರ್ ಕಾರಣರಾಗಿದ್ದಾರೋ ಅವರ ತಲೆದಂಡ ಆಗ್ಲೇಬೇಕು. ಇದು ನಮ್ಮ ಆಗ್ರಹ.
ಇಷ್ಟು ಹೇಳ್ತಾ ಒಂದಷ್ಟು ಏನೇ ಆಗಲಿ ನ್ಯಾಯಸಮ್ಮತವಾಗಲಿ, ನ್ಯಾಯ ಸಿಗಲಿ ಅಷ್ಟೇ. ಈತ ಕಳ್ಳನಿಗೆ ಏನು ಶಿಕ್ಷೆ ಆಗಬೇಕು ಆಗಲಿ. ಆದರೂ ಸಹ ಇಲ್ಲೂ ಸಹ ಇನ್ನೊಂದು 2 ದಿನದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ, ಶಿಸ್ತುಬದ್ಧ ಕ್ರಮ ಮತ್ತೆ ಆತನ ವಿರುದ್ಧ ದೂರು ದಾಖಲಿಸಲಿಲ್ಲ ಅಂತ ಅಂದ್ರೆ ನಾವು ಜಿಲ್ಲಾ ಮಟ್ಟದಲ್ಲಿ ಇದ್ರ ವಿರುದ್ಧವಾಗಿ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಮಸ್ಕಾರ.
ಆಮೇಲೆ ಲೋಕಾಯುಕ್ತಕ್ಕೂ ತನಿಖೆ ಮಾಡಬೇಕು, ಲೋಕಾಯುಕ್ತಕ್ಕೂ ಕೊಡಬೇಕು.
ನಮಸ್ಕಾರ.
ಮಾತಾಡಿ ಯಾರಾದ್ರು ಶ್ರೀನಿವಾಸ್ ಹೇಳಿ.
ಎಂಡ್ ಮಾಡಿ. ನಮಸ್ತೆ.
ಕಾಂತರಾಜ್, ನಾವು ಲೋಕಾಯುಕ್ತಕ್ಕೆ ಮಾಡ್ದಲೇ ಇವನ್ನೆಲ್ಲ ಸಿಗಿಸ್ದಲೇ ಇದಾಗಲ್ಲ.
ಎಂಡ್ ಮಾಡ್ರಿ ಅಲ್ಲೇಯ. ಅತೃಪ್ತತಿಯ ನವಾಜ್.
ಸರ್, ಇದೆ ತಾವರೆಕೆರೆ ಪಂಚಾಯತಿ
ಹಾ, ಇನ್ನೂ ಏನಾಯ್ತು?
2023 ಜನವರಿ.
ಗೋವಿಂದರಾಜಣ್ಣ ಬನ್ನಿ.